ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಡೆದ ಇಂಡಿಯಾ ವರ್ಸಸ್ ನ್ಯೂಜಿಲ್ಯಾಂಡ್ ಮೂರನೇ ಟಿ ಟ್ವೆಂಟಿ ಪಂದ್ಯದಲ್ಲೂ ಕೂಡ ಭಾರತ ವಿನ್ ಆಗಿದ್ದಾರೆ. ಇದರೊಂದಿಗೆ ಸೀರೀಸನ್ನು ತ್ರೀ ಜೀರೋ ಮಾಡಿಕೊಂಡು ವಿನ್ ಕೂಡ ಆಗಿದ್ದಾರೆ. ಇನ್ನೂ ಎರಡು ಮ್ಯಾಚ್ ಇರೋ ಹಾಗೇನೆ. ಸೊ ಕ್ಲೀನ್ ಸ್ವೀಪ್ ಮಾಡ್ತಾರಂತ ನೋಡಬೇಕು ಇವಾಗ. ಅಭಿಷೇಕ್ ಶರ್ಮಾ ಅಂತೂ ಡಮಾರ್ ಡಿಮೇರ್ ಬ್ಯಾಟಿಂಗ್ ಆಡ್ತಾಯಿದ್ದಾರೆ. ಕೇವಲ ಹದಿನಾಲ್ಕು ಬಾಲ್ನಲ್ಲೇ ಇವತ್ತು ಫಿಫ್ಟಿಯನ್ನು ಗಳಿಸಿದ್ದಾರೆ. ಮ್ಯಾಚ್ ಕೂಡ ವಿನ್ ಆಗಿದ್ದಾರೆ ಭಾರತ. ಸೂರ್ಯಕುಮಾರ್ ಯಾದವ್ ಕೂಡ ಫಾರ್ಮ್ಗೆ ಬಂದಿದ್ದಾರೆ. ಇದಿಷ್ಟು ಈ ಸೀರೀಸ್ನಲ್ಲಿ ಆಗಿದ್ದು, ಯಾಕಂದರೆ ಮೇನ್ ಮೇನ್ ಬ್ಯಾಟರ್ಸ್ ಎಲ್ಲ ಫಾರ್ಮ್ಗೆ ಬರ್ತಾ ಇದ್ದಾರೆ. ಸೊ ಸಖತ್ತಾಗಿರೋ ಸೀರೀಸ್ ಆಗ್ತಾಯಿದೆ. ಈ ಮ್ಯಾಚ್ನಲ್ಲಿ ಏನಾಗಿತ್ತು ಅಂತ ಸಣ್ಣದಾಗಿ ನೋಡೋಣ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಮೊದಲು ಬ್ಯಾಟಿಂಗ್ ಮಾಡಿದ್ದು ನ್ಯೂಜಿಲ್ಯಾಂಡ್ ತಂಡ. ನ್ಯೂಜಿಲ್ಯಾಂಡ್ ತಂಡಕ್ಕೆ ಆರಂಭ ಚೆನ್ನಾಗಿರಲಿಲ್ಲ, ಯಾಕಂದರೆ ಡೆವಾನ್ ಕಾನ್ವೆ, ರಚಿನ್ ರವೀಂದ್ರ ಬೇಗನೆ ಔಟ್ ಆಗ್ತಾರೆ. ಡೆವಾನ್ ಕಾನ್ವೆ ಮತ್ತೊಮ್ಮೆ ಹರ್ಷಿತ್ ರಾಣಾ ಅವ್ರಿಗೆ ಔಟ್ ಆದರೆ, ರಚಿನ್ ರವೀಂದ್ರ ಹಾರ್ದಿಕ್ ಪಾಂಡ್ಯ ಅವ್ರಿಗೆ ಔಟ್ ಆಗ್ತಾರೆ. ಡೆವಾನ್ ಕಾನ್ವೆ ಅಂತಲೂ ಈ ಸೀರೀಸ್ ಉದ್ದಕ್ಕೂ ಹರ್ಷಿತ್ ರಾಣಾ ಅವ್ರಿಗೇನೆ ಔಟ್ ಆಗಿದ್ದಾರೆ ಅನಿಸುತ್ತೆ. ಸೊ ಅಷ್ಟು ಬಾರಿ ಅವ್ರನ್ನ ಔಟ್ ಮಾಡಿದ್ದಾರೆ. ಇನ್ನು ಅದಾದ ಬಳಿಕ ಸೈಪರ್ಟ್ ಅವ್ರನ್ನ ಬುಮ್ರಾ ಬೋಲ್ಡ್ ಮಾಡ್ತಾರೆ. ಇವಂತೂ ಬೆಂಕಿ ಬಾಲ್ ಆಗಿತ್ತು. ಸೊ ಇವತ್ತು ಅವ್ರು ಹಾಕಿದ ಮೊದಲ ಬಾಲ್ನಲ್ಲೇ ಸೈಪರ್ಟ್ ಅವ್ರನ್ನ ಬೋಲ್ಡ್ ಮಾಡ್ತಾರೆ. ಅದಾದ ಬಳಿಕ ಗ್ಲೆನ್ ಫಿಲಿಪ್ಸ್ ಮತ್ತು ಚಾಪ್ಮನ್ ಅವರಿಂದ ಒಳ್ಳೆ ಇನ್ನಿಂಗ್ಸ್ ಬಂತು, ಒಳ್ಳೆ ಪಾರ್ಟ್ನರ್ಶಿಪ್ ಬಂತು. ಚಾಪ್ಮನ್ ಚೆನ್ನಾಗಿ ಆಡ್ತಾಯಿದ್ರು. ಅವರ ವಿಕೆಟನ್ನು ತೆಗೆದಿದ್ದು ಅಂದರೆ ರವಿ ಬಿಷ್ಣೋಯ್ ಅವರು. ಇಪ್ಪತ್ತ್ಮೂರು ಬಾಲ್ನಲ್ಲಿ ಮೂವತ್ತೆರಡು ರನ್ ಹೊಡೆದಿದ್ದು ಔಟ್ ಆಗ್ತಾರೆ ಚಾಪ್ಮನ್. ಅದಾದ ಬಳಿಕ ಡ್ಯಾರೆ ಮಿಚೆಲ್ ಒಳ್ಳೆ ಫಾರ್ಮ್ನಲ್ಲಿದ್ದಾರೆ. ಸೊ ಅವರು ಸ್ಟಾರ್ಟಿಂಗ್ನಲ್ಲಿ ಚೆನ್ನಾಗಿ ಆಡೋಕ್ಕೆ ಸ್ಟಾರ್ಟ್ ಮಾಡಿದರು. ಅವರ ವಿಕೆಟನ್ನು, ಇಂಪಾರ್ಟೆಂಟ್ ವಿಕೆಟ್ ಆಗಿತ್ತು, ಅವ್ರನ್ನ ತೆಗೆದಿದ್ದು ಅಂದರೆ ಹಾರ್ದಿಕ್ ಪಾಂಡ್ಯ ಅವರು ಅವರ ವಿಕೆಟ್ ತೆಗೆದಿದ್ದು. ಎಂಟು ಬಾಲ್ನಲ್ಲಿ ಹದಿನಾಲ್ಕು ರನ್ ಗಳಿಸಿ ಅವರು ಔಟ್ ಆಗ್ತಾರೆ. ಗ್ಲೆನ್ ಫಿಲಿಪ್ಸ್ ಇವತ್ತು ನ್ಯೂಜಿಲ್ಯಾಂಡ್ ಟಾಪ್ ಪರ್ಫಾರ್ಮರ್ ಅವರನ್ನೇ ಬ್ಯಾಟಿಂಗ್ನಲ್ಲಿ. ಸೊ ಅವರ ವಿಕೆಟನ್ನು ಮತ್ತೊಮ್ಮೆ ಬಿಷ್ಣೋಯ್ ಅವ್ರನ್ನೇ ಬಿಷ್ಣೋಯ್ ಅವರೇ ಅವರ ವಿಕೆಟನ್ನು ತೆಗಿತಾರೆ. ನಲವತ್ತು ಬಾಲ್ ನಲವತ್ತೆಂಟು ರನ್ ಗಳಿಸಿ ಅವರು ಔಟ್ ಆಗ್ತಾರೆ. ಕೊನೆಗೂ ಕೂಡ ಯಾರು ಯಾರಿಂದನೂ ಅಷ್ಟೊಂದು ಬ್ಯಾಟಿಂಗ್ ಬರೋದಿಲ್ಲ, ರನ್ಸ್ ಬರೋದಿಲ್ಲ. ಸ್ಯಾಂಟ್ನರ್ ಅವರಿಂದ ಒಂದು ಸಣ್ಣ ಕ್ಯಾಮಿಯೋ ಇನ್ನಿಂಗ್ಸ್, ಇಪ್ಪತ್ತೇಳು ರನ್ ಬರುತ್ತೆ ಹದಿನೇಳು ಬಾಲ್ನಲ್ಲಿ. ಅವ್ರನ್ನ ಕೂಡ ಬುಮ್ರಾ ಔಟ್ ಮಾಡ್ತಾರೆ. ಬುಮ್ರಾ ಅಂತಲೂ ಸಖತ್ ಎಕನಾಮಿಕಲ್ ಆಗಿ ಬಾಲ್ ಹಾಕಿದ್ದಾರೆ ಇವತ್ತು. ನಾಲ್ಕು ಓವರ್ ಹದಿನೇಳು ರನ್ ನೀಡಿ ಮೂರು ವಿಕೆಟ್ ಪಡೆದಿದ್ದಾರೆ. ಅದಲ್ಲದೆ ಬಿಷ್ಣೋಯ್ ನಾಲ್ಕು ಓವರ್ ಹದಿನೆಂಟು ರನ್ ನೀಡಿ ಎರಡು ವಿಕೆಟ್ ಪಡೆದಿದ್ದಾರೆ. ಹಾರ್ದಿಕ್ ಪಾಂಡ್ಯ ಕೂಡ ಮೂರು ಓವರ್ ಇಪ್ಪತ್ತ್ಮೂರು ರನ್ ನೀಡಿ ಎರಡು ವಿಕೆಟ್ ಪಡೆದಿದ್ದಾರೆ. ಹರ್ಷಿತ್ ರಾಣಾ ಕೂಡ ಒಂದು ವಿಕೆಟ್ ಪಡೆದಿದ್ದಾರೆ. ಸೊ ಇದರೊಂದಿಗೆ ನೂರ ಐವತ್ನಾಲ್ಕು ರನ್ಗಳ ಸಾಧಾರಣ ಮೊತ್ತ ಅಂತಲೇ ಹೇಳ್ಬೋದು, ಯಾಕಂದರೆ ಇವತ್ತು ಬ್ಯಾಟಿಂಗ್ ವಿಕೆಟ್ ಆಗಿತ್ತು. ಸೊ ಆದರೂ ಕೂಡ ಸ್ಟಾರ್ಟಿಂಗ್ನಲ್ಲೇ ಟ್ರಬಲ್ ಮಾಡ್ತಾರೆ ಮ್ಯಾಟ್ ಹೆನ್ರಿ ಅವರು. ಯಾಕಂದರೆ ಸಂಜು ಸ್ಯಾಮ್ಸನ್ ಮೊದಲ ಬಾಲ್ನಲ್ಲೇ ಔಟ್ ಆಗ್ತಾರೆ. ಇದರೊಂದಿಗೆ ಫಸ್ಟ್ ಬಾಲೇ ಜೀರೋಕ್ಕೆ ಒಂದು ವಿಕೆಟ್ ಕಳ್ಕೊಳ್ತಾರೆ ಭಾರತ ತಂಡ. ಸೊ ಅದಾದ ಬಳಿಕ ಇಶಾನ್ ಕಿಶನ್ ಅಬ್ಬರ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಬಂದಾಗಲಿಂದನೇ ಬೌಂಡ್ರಿ ಸಿಕ್ಸರ್ಗಳನ್ನು ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಚೆನ್ನಾಗಿ ಹೋಗ್ತಿದೆ ಅನ್ನೋಷ್ಟರಲ್ಲಿ ಇಶಾನ್ ಕಿಶನ್ ಔಟ್ ಆಗ್ತಾರೆ. ಮೂರು ಬೌಂಡ್ರಿ ಹಾಗೂ ಎರಡು ಸಿಕ್ಸ್ ಸಹಿತ ಇಪ್ಪತ್ತೆಂಟು ರನ್ ಹದಿಮೂರು ಬಾಲ್ನಲ್ಲಿ ಇವರ ಬ್ಯಾಟ್ನಿಂದ ಬಂದಿತ್ತು. ಅದಾದ ಬಳಿಕ ಮ್ಯಾಚನ್ನೇ ಫಿನಿಶ್ ಮಾಡಿದ್ರು ಅಂತಲೇ ಹೇಳ್ಬೋದು ಅಭಿಷೇಕ್ ಶರ್ಮಾ ಮತ್ತು ಸೂರ್ಯಕುಮಾರ್ ಯಾದವ್ ಅವರು. ಆ ಲೆವೆಲ್ಗೆ ಒಂದು ಪಾರ್ಟ್ನರ್ಶಿಪ್ ಬರುತ್ತೆ. ಅಭಿಷೇಕ್ ಶರ್ಮಾ ಅಂತೂ ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಗೈದರು. ಕೇವಲ ಹದಿನಾಲ್ಕು ಬಾಲ್ನಲ್ಲಿ ಐವತ್ತು ರನ್ ಹೊಡಿತಾರೆ. ಸೊ ಯುವರಾಜ್ ಸಿಂಗ್ ಬಳಿಕ ಇವರೇನು ಇವ್ರದ್ದೇನೆ ಫಾಸ್ಟೆಸ್ಟ್ ಫಿಫ್ಟಿ. ಸೊ ಕೇವಲ ಹದಿನಾಲ್ಕು ಬಾಲ್ನಲ್ಲಿ ಫಿಫ್ಟಿ ಗಳಿಸ್ತಾರೆ ಅಭಿಷೇಕ್ ಶರ್ಮಾ ಅವರು. ಅದು ಅವರಿಗೆ ಸೂರ್ಯಕುಮಾರ್ ಯಾದವ್ ಕೂಡ ಒಳ್ಳೆ ಸಾಥ್ ಕೊಡ್ತಾರೆ. ಸೊ ಅಭಿಷೇಕ್ ಶರ್ಮಾ ಕೊನೆಯಲ್ಲಿ ಇಪ್ಪತ್ತು ಬಾಲ್ನಲ್ಲಿ ಕೇವಲ ಇಪ್ಪತ್ತು ಬಾಲ್ನಲ್ಲಿ ಅರವತ್ತೆಂಟು ರನ್ ಹೊಡೆದ್ರೆ ಸೂರ್ಯಕುಮಾರ್ ಇಪ್ಪತ್ತಾರು ಬಾಲ್ನಲ್ಲಿ ಐವತ್ತೇಳು ರನ್ not out ಆಗಿ ಉಳಿತಾರೆ. ಕೇವಲ ಹತ್ತೇ ಓವರ್ನಲ್ಲಿ ನೂರ ಐವತ್ತೈದು ನೂರ ಐವತ್ನಾಲ್ಕು ರನ್ ಚೇಸ್ ಆಗಿಬಿಡುತ್ತೆ. ಸೊ ಬಿ ಅವೇರ್, ಇಂಡಿಯಾ ಬರ್ತಾ ಇದ್ದಾರೆ ವರ್ಲ್ಡ್ ಕಪ್ಗೆ. ಸೊ ಎಂಥ ಟೀಮ್ ಇದು, ಸಖತ್ತಾಗಿ ಆಡ್ತಾ ಇದ್ದಾರೆ, ಬ್ಯಾಟಿಂಗ್ ಬಾಲಿಂಗ್ ಎಲ್ಲ ಕೂಡ. ಸೊ ಪರ್ಫೆಕ್ಟಾಗಿರೋ ಸೀರೀಸ್ ಆಗ್ತಾಯಿದೆ, ಹಾಗೆಯೇ ಪರ್ಫೆಕ್ಟ್ ಪ್ರಿಪ್ರೇಷನ್ ಆಗ್ತಾಯಿದೆ ವರ್ಲ್ಡ್ ಕಪ್ಗೆ ಅಂತಲೇ ಹೇಳ್ಬೋದು. ಸೂರ್ಯಕುಮಾರ್ ಯಾದವ್ ಫಾರ್ಮ್ ಒಂದೇ ನಮಗೆ ಕಾಡ್ತಾ ಇದ್ದಿದ್ದು, ಸೊ ಅದು ಕೂಡ ಇವಾಗ ಬಂದಿದೆ. ಸೊ ಎಲ್ಲ ಆ್ಯಂಗಲಿಂದ ವರ್ಲ್ಡ್ ಕಪ್ಗೆ ನಾವು ತಯಾರಂತ ಹೇಳ್ತಾ ಇದ್ದಾರೆ ಇಂಡಿಯಾ ಇವಾಗ. ಸೊ ನೋಡೋಣ ವರ್ಲ್ಡ್ ಕಪ್ನಲ್ಲಿ ಏನಾಗುತ್ತೆ ಅನ್ನುವಂಥ. ಸದ್ಯಕ್ಕೆ ಸೀರೀಸ್ ವಿನ್ ಆಗಿದ್ದಾರೆ, ಹಾಗೆಯೇ ಇನ್ನೂ ಕೂಡ ಎರಡು ಮ್ಯಾಚ್ ಇದೆ, ಕ್ಲೀನ್ ಸ್ವೀಪ್ ಕೂಡ ಮಾಡ್ಬೋದು ಅಂತ ಅನಿಸ್ತಾ ಇದೆ. ನೋಡೋಣ ಏನಾಗುತ್ತೆ ಅಂತ. ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Sports in Kannada. Thank you.